ಟ್ರೇಡ್ ಯೂನಿಯನ್ ಇವತ್ತಿನ ದಿನ ಪತ್ರಿಕಾಗೋಷ್ಠಿ ನಡೆಸುವ ಉದ್ದೇಶ ಏನಂದರೆ, ಇಡೀ ದುಡಿಯುವ ವರ್ಗ ಅಂದರೆ ಇಡೀ ಕಾರ್ಮಿಕ ವರ್ಗದ ಮೇಲೆ ಸರ್ಕಾರ ದೊಡ್ಡ ಪ್ರಮಾಣದ ದಾಳಿ ಮಾಡಕತ್ತದ. ಇವತ್ತಿನ ದಿನ ಸ್ವತಂತ್ರನ ಧಾರಣ ಮಾಡಿ ಕೇವಲ 4 ಕೋಡ್ಗಳು ತರಬೇಕಂತೇಳಿ ಕೇಂದ್ರ ಸರ್ಕಾರ ತೀರ್ಮಾನ ಮಾಡ್ಯದ ಮತ್ತು ರಾಜ್ಯ ಸರ್ಕಾರ ಕೂಡ ಅದೇ ಅದನ್ನು ವಿರೋಧಿಸಿ ಇಡೀ ದುಡಿಯುವ ವರ್ಗ ಅಂದ್ರೆ ಅಂಗನವಾಡಿ, ಬಿಸಿ ಊಟ, ಪಂಚಾಯತಿ, ಕಟ್ಟಡ ಕಾರ್ಮಿಕರು, ಹಮಾಲರು, ಮನೆಗೆಲಸದವರು ಎಲ್ಲರೂ ಕೂಡಿ ಇಡೀ ಒಟ್ಟು ಮಾರ್ಚ್ನಲ್ಲಿ ನಡೆಯುವಂಥ ಒಂದು ಮಹಾಧರಣಿ, ಬೆಂಗಳೂರಿನಲ್ಲಿ ನಡೆಯುವಂಥ ಫ್ರೀಡಮ್ ಪಾರ್ಕ್ನಲ್ಲಿ ನಡೆಯುವಂಥ ಮಹಾಧರಣಿಗೆ ನಾವು ಕಲಬುರಗಿ ಜಿಲ್ಲೆಯಿಂದ ನಾಳೆಯಿಂದ ಚಾಲನೆ ಮಾಡ್ತಾ ಇದ್ದೇವೆ. CITU rally ಅಂದರೆ ಜಾಥಾ. ಇಡೀ ಸರ್ಕಾರ ಯಾವ ರೀತಿ ಕಾರ್ಮಿಕರ ಮೇಲೆ ದಾಳಿ ಮಾಡಕತ್ತದ, ಕಾರ್ಮಿಕರ ಹಕ್ಕುಗಳನ್ನು ಕಿತ್ಕೋಕತ್ತದ ಅಂತೇಳಿ ಎಲ್ಲೆಲ್ಲಿ ಹೋಗಿ ನಾಳೆ ಗಂಜಿನಿಂದ ಉದ್ಘಾಟನೆ ಮಾಡಿ ಒಂದು ಗುಲ್ಬರ್ಗದಲ್ಲಿ 17, 18, 19, ಅದು ಆದ್ಮೇಲೆ ಚಿತ್ತಾಪುರ, ಕಾಳಗಿ, ಅದು ಆದ್ಮೇಲೆ ಚಿಂಚೋಳಿ, ಲಾಸ್ಟಿಗೆ ಜೇವರ್ಗಿ, then Aland ಗ್ರಾಮೀಣ ಮಾಡ್ಬೇಕಂತ ತೀರ್ಮಾನ ಮಾಡಿದ್ವಿ. ಅದು ನಮ್ಮ CITU district ಸೆಕ್ರೆಟ್ರಿನೂ ಹೇಳ್ತಾರೆ. ಒಟ್ಟಾರೆ ಒಂದು ಕನಿಷ್ಠ ಕೂಲಿ ಕೊಡಬೇಕು, ಒಂದು ದುಡಿಯುವಂಥ ಸಮಯದ ನಿಗದಿ ಮಾಡಬೇಕು. ಕಾರ್ಮಿಕ ವಿರೋಧ ಕಾನೂನೇನು ಸರ್ಕಾರ ತೊಗೊಂಡು ಹೊಂಟದ, ಇದನ್ನು ಕೇಳಿಲ್ಲ ಅಂದ್ರೆ ನಡೆಯಲ್ಲ. BJPಯವ್ರನ್ನ ಅದೇ ಮಾಡಕತ್ತಾರ, ಕಾಂಗ್ರೆಸ್ದವ್ರನ್ನೂ ಅದೇ ಮಾಡಕತ್ತಾರ. ನಾವು ಕೇಳ್ತಾ ಇದ್ದೇವೆ, ದುಡಿಯೋ ಕೈ ಕೆಲಸ ಕೊಡಬೇಕು, ಕೆಲಸದ ತಕ್ಕ ದುಡಿಮೆಗೆ ತಕ್ಕ ಕೂಲಿ ಕೊಡಬೇಕು, ಮಿನಿಮಮ್ ವೇಜಸ್ ಕೊಡ್ಬೇಕಂತೇಳಿ ನಾವು ತೀರ್ಮಾನ ಮಾಡಿ ಹೋರಾಟ ಮಾಡಿದ್ರು ಕೂಡ ಅವರು ಮಾತಿಗೆ ತಪ್ಪಕತ್ತಾರ ಅನ್ನೋದು ವಿರೋಧಿಸಿ ಮಾರ್ಚ್ನಲ್ಲಿ ನಡೆಯುವಂಥ ಹೋರಾಟದ ಪೂರ್ವಭಾವಿಯಾಗಿ ನಾಳೆಯಿಂದ ಜಾಥಾ ಶುರು ಆಗ್ತದೆ ಕಲಬುರಗಿ ಜಿಲ್ಲೆಯಿಂದ. ಕಲಬುರಗಿ ಜಿಲ್ಲೆ ಆ ಜಾಥಾದಾಗ ಎಲ್ಲ ಸಾಮೂಹಿಕ ಸಂಘಟನೆಯವ್ರು ಇರ್ತಾರೆ, ಅಂಗನವಾಡಿಯವ್ರು ಇರ್ತಾರೆ, ಬಿಸಿ ಊಟದವ್ರು ಇರ್ತಾರೆ, ಕಟ್ಟಡ ಕಾರ್ಮಿಕರು ಇರ್ತಾರೆ, ಹಮಾಲರು ಇರ್ತಾರೆ, ರಾಜಶ್ರೀದವ್ರು ಇರ್ತಾರೆ, ಗ್ರಾಮ ಪಂಚಾಯತಿದವ್ರು ಎಲ್ಲರೂ ಕೂಡಿ ಜಾಥಾ ಮಾಡಿ ಇಡೀ ಸರ್ಕಾರದ ನೀತಿ ಬಗ್ಗೆ ಎಲ್ಲ ತಾಲೂಕದಾಗ ಎಲ್ಲೆಲ್ಲಿ ಸಣ್ಣ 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 ಗುಂಪುಗಳಾಗ ಕೂಡ ಇಡೀ ಸರ್ಕಾರದ ನೀತಿ ಏನಂತೇಳಿ ಪ್ರಚಾರ ಮಾಡ್ತೇವೆ. ನಾನು ಗೌರಮ್ಮ ಪಾಟೀಲ್, CITನ ಜಿಲ್ಲಾ ಉಪಾಧ್ಯಕ್ಷ.